ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪರಮ ಪೂಜ್ಯ ಇಡೀ ವಿಶ್ವಕ್ಕೆ ಧರ್ಮದ ದಿವ್ಯ ಜ್ಯೋತಿಯನ್ನು ನೀಡಿರುವಂತಹ, ಇಡೀ ವಿಶ್ವವನ್ನೇ ಕಾಪಾಡುತ್ತಿರುವಂತಹ ಆದಿ ಜಗದ್ಗುರು ರೇಣುಕಾಚಾರ್ಯರಿಗೆ ವಂದಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ದಸರಾ ಧರ್ಮ ಸಮ್ಮೇಳನದ ಎರಡನೆಯ ಪೂರ್ವಭಾವಿ ಸಭೆಯ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ಇಡೀ ಭಾರತ ದೇಶದಲ್ಲಿಯೇ ಜಗದ್ಗುರುಗಳೆಂದರೆ ಹೇಗಿರಬೇಕು ಎನ್ನುವುದನ್ನು ತೋರಿಸಿರುವಂತಹ ಒಂದು ಮಹಾನ್ ಶಕ್ತಿ ಎಲ್ಲಿಯಾದರೂ ಇದ್ರೆ ಅದು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿದೆ ಎನ್ನುವಂಥ ಮಾತನ್ನು ಬಹಳ ಭಕ್ತಿ ಪ್ರೀತಿ ವಿಶ್ವಾಸದಿಂದ ನಂಬಿ ಭಾವಿಸಿ ಅವರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪೂರ್ವಭಾವಿ ಸಭೆಗೆ ಆಗಮಿಸಿರುವಂತಹ ಹಿರಿಯ ಪೂಜ್ಯರಾಗಿರುವಂತಹ ಹುಡುಗಿ ಶ್ರೀಗಳವರಿಗೆ ಮತ್ತು ನಮ್ಮ ತಡೋಳ ಶ್ರೀಗಳವರಿಗೆ, ಘನಲಿಂಗ ರುದ್ರಮುನಿ ಶಿವಾಚಾರ್ಯರಿಗೆ, ಚಡುಗುಪ್ಪ ಶ್ರೀಗಳವರಿಗೆ, ಸರಡಗಿ ಶ್ರೀಗಳವರಿಗೆ, ಇನ್ನುಳಿದ ಎಲ್ಲ ಶ್ರೀಗಳವರಿಗೆ ಅವರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ದಸರಾ ಧರ್ಮ ಸಮ್ಮೇಳನವನ್ನು ಅತ್ಯಂತ ಆಧ್ಯಾತ್ಮಿಕ ಪರವಾಗಿರುವಂತಹ ಬಸವ ಕಲ್ಯಾಣದಲ್ಲಿ ಯಶಸ್ವಿಯಾಗಿ ನೆರವೇರಿಸಬೇಕು ಎನ್ನುವಂಥ ಸದ್ಭಾವನೆಯನ್ನು ಹೊತ್ತು ಅತ್ಯಂತ ಪ್ರೀತಿಯಿಂದ ದಕ್ಷತೆಯಿಂದ ಕಾಯ ವಾಚ ಮನಸ ಶ್ರಮಿಸುತ್ತಿರುವಂತಹ ನಮ್ಮ ಭಾಗದ ನೆಚ್ಚಿನ ಶಾಸಕರಾಗಿರುವಂತಹ ಶ್ರೀ ಶರಣು ಸಲ್ಗರವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅನುಭಾವಿಗಳೇ ಮತ್ತು ದಸರಾ ಧರ್ಮ ಸಮ್ಮೇಳನದ ಎಲ್ಲ ಗೌರವ ಅಧ್ಯಕ್ಷರ ಅಧ್ಯಕ್ಷರೇ, ಕಾರ್ಯಾಧ್ಯಕ್ಷರೇ, ಅನುಭಾವಿಗಳೇ, ಸದಸ್ಯರೇ ಮತ್ತು ಅತ್ಯಂತ ಪ್ರೀತಿಯಿಂದ ಆಗಮಿಸಿರುವಂತಹ ಎಲ್ಲ ಬಸವಾಭಿಮಾನಿಗಳು ಮತ್ತು ರೇಣುಕಾಚಾರ್ಯರ ಮೇಲೆ ಅಪಾರವಾಗಿರುವಂತಹ ಭಕ್ತಿಯನ್ನು ಇಟ್ಟುಕೊಂಡು ಆಗಮಿಸಿರುವಂಥ ಎಲ್ಲ ರೇಣುಕಾಚಾರ್ಯರ ಸದ್ಭಕ್ತಾದಿಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಇಂದಿನ ಪವಿತ್ರ ಸಭೆಯನ್ನು ನೋಡಿದಾಗ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಕಲ್ಯಾಣ ಎಂದ ಕೂಡಲೇ ಅದು ಕೇವಲ ಬಸವ ಕಲ್ಯಾಣ ಅಷ್ಟೇ ಅಲ್ಲ, ಇಡೀ ವಿಶ್ವದ ಕಲ್ಯಾಣವನ್ನೇ ಬಯಸುವಂತಹ ಒಂದು ಆಧ್ಯಾತ್ಮದ ನೆಲ ಯಾವುದಾದರಿದ್ರೆ ಅದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀರಿ. ಈ ಒಂದು ನಗರದ ಇತಿಹಾಸವನ್ನು ಬಸವ ಪೂರ್ವದಲ್ಲಿ ಆರನೇ ಶತಮಾನದಲ್ಲಿ ಆಗಿ ಹೋಗಿರುವಂತಹ ವಿಕ್ರಮಾದಿತ್ಯನ ಬಗ್ಗೆ ಶಾಸನದಲ್ಲಿ ಒಂದು ಮಹತ್ವದ ಮಾತನ್ನು ಬರ್ತಾ ಇದೆ. ಎಂತಹ ಮಾತು ಕವಿ ಬರಿತಾ ಇದ್ದಾನಂದ್ರ, ನಾಸೀದಸ್ತಿ ಭವಿಷ್ಯತಿ ಕ್ಷಿತಿತಲೆ ಕಲ್ಯಾಣ ಕಲ್ಪಂ ಪುರಃ ನೋ ದೃಷ್ಟ್ವಾ ಶ್ರುತ ಏವ ವಾ ಶ್ರೀ ವಿಕ್ರಮಾರ್ಕೋಪಮಃ ಶ್ರೀ ವಿಕ್ರಮಾರ್ಕೋಪಮಃ ಎನ್ನುವಂಥ ಒಂದು ಶಾಸ್ತ್ರದಲ್ಲಿ ಬರ್ತಾ ಇದೆ ಮಾತು. ಇದರ ಅರ್ಥ ಏನಂದ್ರ, ಬಸವ ಕಲ್ಯಾಣದಂತಹ ಪಟ್ಟಣ ಆರನೇ ವಿಕ್ರಮಾದಿತ್ಯನಂತಹ ರಾಜ ಇಡೀ ವಿಶ್ವದಲ್ಲಿಯೇ ಹಿಂದೂ ಇಲ್ಲ ಮುಂದೆ ಕೂಡ ಸಿಗುವುದಿಲ್ಲ ಎನ್ನುವಂಥ ಮಾತನ್ನು ನಾವು ಶಾಸ್ತ್ರದಲ್ಲಿ ಕಾಣ್ತಾ ಇದ್ದಂಥ ಅದ್ಭುತವಾಗಿರುವಂತಹ ಮಾತನ್ನು ಶಾಸನಕಾರರು ಬರಿತಾ ಇದ್ದಾರೆ. ಅಂತಹ ಇತಿಹಾಸವನ್ನು ಹೊಂದಿರುವಂತಹ ಆಧ್ಯಾತ್ಮದ ಪುಣ್ಯಕ್ಷೇತ್ರವಾಗಿರುವಂತಹ ಬಸವ ಕಲ್ಯಾಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಲ್ಲಿ ಶರನ್ನವರಾತ್ರಿ ರಂಭಾಪುರಿ ಮಹಾ ಜಗದ್ಗುರುಗಳವರ ದಸರಾ ಧರ್ಮ ಸಮ್ಮೇಳನ ನಡೀತಾ ಇದೆ. ಯಾಕೆಂದರೆ ಈ ಒಂದು ಪಟ್ಟಣ ಬಸವ ಕಲ್ಯಾಣ ಎಂದಾಕ್ಷಣ ಇಡೀ ವಿಶ್ವದ ಜನ ಈ ಕಲ್ಯಾಣಕ್ಕೆ ಬಂದಾಗ ಕಲ್ಯಾಣದ ಮಣ್ಣನ್ನು ಇಲ್ಲಿ ಬಂದು ನಮಸ್ಕಾರ ಮಾಡಿ ಕಲ್ಯಾಣದ ಮಣ್ಣನ್ನು ಹಣಿಗೆ ಹಚ್ಕೊಳ್ತಾ ಇದ್ದಾರೆ, ಹಣಿಗೆ ಹಚ್ಕೊಳ್ತಾ ಇದ್ದಾರೆ. ಅಂಥ ಆಧ್ಯಾತ್ಮದ ನೆಲ ಬಸವ ಕಲ್ಯಾಣ, ಆಧ್ಯಾತ್ಮದ ನೆಲ ಬಸವ ಕಲ್ಯಾಣ. ಅಂತಹ ಪವಿತ್ರ ಒಂದು ಪಟ್ಟಣದಲ್ಲಿ, ಯಾಕೆಂದ್ರೆ ಒಬ್ಬ ಕನ್ನಡದ ಕವಿ ಒಂದು ಕಡೆ ಬಹಳ ಚಂದ ಹೇಳ್ತಾ ಇದ್ದಾನೆ, ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗದೆ ಪ್ರೀತಿಯ ಹೂಬಳ್ಳಿಗಳಾಗಬೇಕಯ್ಯ, ಪಟ್ಟಣಗಳು ಸಂಘರ್ಷದ ಅಟ್ಟಣಿಗೆಗಳಾಗದೆ ಸೌಹಾರ್ದದ ತೊಟ್ಟಿಲುಗಳಾಗಬೇಕಯ್ಯ ಎನ್ನುವ ತತ್ವದಂತೆ ಇವತ್ತು ಸೌಹಾರ್ದತೆಯ ಶಾಂತಿಯ ತೋಟದಂತೆ ಕಂಗೊಳಿಸ್ತಕ್ಕಂಥ ಗ್ರಾಮ ಪಟ್ಟಣ ಯಾವುದಾದರೂ ಇದ್ರೆ ಅದು ಬಸವ ಕಲ್ಯಾಣ ನಗರ, ಬಸವ ಕಲ್ಯಾಣ ನಗರ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕಲ್ಯಾಣದ ಮಣ್ಣಿನ ಗುಣಧರ್ಮ, ಇಲ್ಲಿಯ ದಿವ್ಯ ಶಕ್ತಿ ಹೆಂಗದ ಅಂದ್ರೆ ಎಲ್ಲರನ್ನ ಅಪ್ಪಿಕೊಳ್ಳುವಂತಹ ಒಂದು ಪಟ್ಟಣ, ಎಲ್ಲರನ್ನ ಅಪ್ಪಿಕೊಳ್ಳುವಂಥ ಒಂದು ಭಾವ ಸಂಸ್ಕೃತಿ ಇಲ್ಲಿ ಈ ನೆಲದಲ್ಲಿ ಇದೆ ಎನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತ ಕಲ್ಯಾಣ ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ಕೇವಲ ಬಸವ ಕಲ್ಯಾಣ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಕರ್ನಾಟಕದ ಜನತೆಯ ಒಂದು ಆಶೆ, ಆಕಾಂಕ್ಷೆ, ಇಲ್ಲಿಯ ಭಾವ, ಇಲ್ಲಿಯ ಸಂಸ್ಕೃತಿ ಹೇಗಿದೆ ಎನ್ನುವುದನ್ನು ಶಾಸನಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಯಂ ಶೈವಾ ಸಮುಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತದ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕಾಃ ಸೋಯಂ ಯೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥ ಸಚರಾಚರಂ ತ್ರೈಲೋಕ್ಯನಾಥ ಸಚರಾಚರಂ ಎನ್ನುವ ತತ್ವದಂತೆ ಕಲ್ಯಾಣ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಜೈನರು, ಬೌದ್ಧರು, ಹಿಂದೂಗಳು, ಇಸ್ಲಾಮರು ನಾವೆಲ್ಲರೂ ಕೂಡ ಸೌಹಾರ್ದತೆಯ ಭಾವದಿಂದ ಇವತ್ತು ವಾಸಿಸುವಂತಹ ನಾಡು ಯಾವುದಾದರೂ ಇದ್ರೆ ಅದು ಕಲ್ಯಾಣ ಕರ್ನಾಟಕದ ಭಾಗ ಎನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಇಂತಹ ಪವಿತ್ರ ನೆಲದಲ್ಲಿ ಇವತ್ತು ಯಾರು ದಸರಾ ಧರ್ಮ ಸಮ್ಮೇಳನ ನಡೀತಾ ಇದೆ ಅಂತಂದ್ರೆ ಇಡೀ ವಿಶ್ವದಲ್ಲಿಯೇ ಪರಮಾತ್ಮನನ್ನು ನಾವು ನೋಡಿಲ್ಲ, ನಿರಾಕಾರ ಸ್ವರೂಪದಲ್ಲಿರ್ತಕ್ಕಂತಹ ಪರಮಾತ್ಮನನ್ನ ನಾವು ಯಾವ ರೂಪದಲ್ಲಿ ಕಾಣ್ತಾ ಇದ್ದೀವಿ ಅಂದ್ರೆ, ನಮ್ಮ ವೀರಶೈವ ಸಂಸ್ಕೃತಿಯಲ್ಲಿ ಪರಮಾತ್ಮನನ್ನ ಕಣ್ಣಿಗೆ ಕಾಣದೇ ಇರುವಂತಹ ಪರಮಾತ್ಮನನ್ನ ಗುರುವಿನ ರೂಪದಲ್ಲಿ, ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂತಹ ಹರರೂಪವೇ ಗುರುರೂಪವಯ್ಯ ಎನ್ನುವ ಹಾಗೆ ಇವತ್ತ ಕೇವಲ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ದಸರಾ ಧರ್ಮ ಸಮ್ಮೇಳನ ನಡೀತಾ ಇದೆ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಡೀತಿರು ನಡೀತಾ ಇದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದಾಗ ಅದು ಯಾರ ಸಮ್ಮೇಳನ ನಡೀತಾ ಇದೆ ಅಂದ್ರೆ ಸಾಕ್ಷಾತ್ ಕೈಲಾಸದಲ್ಲಿರುವಂತಹ ಶಿವನ ಸಮ್ಮೇಳನ, ಶಿವನ ಸಮ್ಮೇಳನ. ಇಲ್ಲಿ ಯಾವುದೇ ಜಾತಿ, ಮತ, ಪಂಥ, ಪಕ್ಷ ಎನ್ನುವಂಥ ಭೇದ ಭಾವ ಇಲ್ಲ. ಯಾರು ದೇವರನ್ನು ನಂಬುತ್ತಾ ಇದ್ದಾರೆ, ಯಾರು ಸಂಸ್ಕೃತಿಯನ್ನು ನಂಬುತ್ತಾ ಇದ್ದಾರೆ, ಯಾರು ಭಾರತ ದೇಶಕ್ಕೆ ಬೆಲೆ ಕೊಡ್ತಾ ಇದ್ದಾರೆ, ಭಾರತ ದೇಶಾಭಿಮಾನ ಯಾರಲ್ಲಿದೆ ಅವರೆಲ್ಲರೂ ಕೂಡ ಈ ದಸರಾ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ ಎನ್ನುವಂಥ ಒಂದು ಹೃದಯಪೂರ್ವಕವಾಗಿರುವಂತಹ ನಂಬಿಕೆ ನಮ್ಮಲ್ಲಿದೆ. ಯಾಕೆಂದರೆ ಪರಮ ಪೂಜ್ಯರ ದಿವ್ಯ ಸಂದೇಶ ಏನದಂದ್ರೆ ಕೇವಲ ವೀರಶೈವ ಧರ್ಮಕ್ಕೆ ಜಯವಾಗಲಿ ಅಂದಿಲ್ಲ, ಇಡೀ ಮಾನವ ಕುಲಕ್ಕೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವಂಥ ದಿವ್ಯ ತತ್ವ ಇಡೀ ಜಗತ್ತಿನಲ್ಲಿ ಯಾರಾದರೂ ಕೊಟ್ಟಿದ್ರೆ ಅದು ವೀರಗಂಗಾಧರ ಜಗದ್ಗುರು ಮಹಾಸನ್ನಿಧಿಯವರು ಕೊಟ್ಟಿದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅಂಥವರೊಂದು ದಸರಾ ಧರ್ಮ ಸಮ್ಮೇಳನ ಇಲ್ಲಿ ನಡೀತಾ ಇದೆ. ಒಬ್ಬ ನಿನ್ನೆ ದಿವಸ ವಿಜಯವಾಣಿಯಲ್ಲಿ ಮುತ್ತಿನಂತಹ ಒಂದು ಮಾತನ್ನು ಓದಿದೆ. ಆ ಮಾತು ಇಲ್ಲಿ ನೆನಪಿಗೆ ಬರ್ತಾ ಇದೆ. ಯಾಕೆಂದ್ರೆ ಶ್ರೇಯಾಂಶೇ ಬಹುವಿಜ್ಞಾನಿ, ಶ್ರೇಯಾಂಶೇ ಬಹುವಿಜ್ಞಾನಿ. ಒಳ್ಳೆಯ ಕಾರ್ಯ ಮಾಡಬೇಕಾದ್ರೆ ಬಹಳ ಕಷ್ಟಗಳು ಬರುವುದು ಸಹಜ. ಆದರೆ ಏನೇ ಕಷ್ಟಗಳು ಬಂದರೂ ಕೂಡ ಆತ್ಮಸ್ಥೈರ್ಯದಿಂದ ದಿವ್ಯ ಜ್ಯೋತಿಯಿಂದ ನಾವು ಬಾಳನ್ನು ಸಾಗಿಸಿದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳುವ ಹಾಗೆ ಒಬ್ಬ ನಿನ್ನೆ ದಿವಸ ನಾವು ವಿಜಯವಾಣಿಯಲ್ಲಿ ಓದಿದ್ದೇನೆ, ನಾವು ಅತ್ಯುತ್ತಮ ದಿನಗಳನ್ನು ಪಡೆದುಕೊಳ್ಳಬೇಕಾದರೆ ನಾವು ಅತ್ಯುತ್ತಮ ದಿನಗಳನ್ನು ಪಡೆದುಕೊಳ್ಳಬೇಕಾದರೆ ಕೆಲವು ಕಷ್ಟಕರ ದಿನಗಳನ್ನು ಎದುರಿಸಲೇಬೇಕಾಗುತ್ತದೆ ಎದುರಿಸಲೇಬೇಕಾಗುತ್ತದೆ. ನೀವು ಬಹಳ ಶ್ರೇಷ್ಠತೆಯ ಸ್ಥಾನವನ್ನು ಪಡಿಬೇಕಾದ್ರೆ ಇವರು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅರವತ್ತೊಂಬತ್ತು ಎಪ್ಪತ್ತರ ಸಮೀಪಕ್ಕೆ ಬಂದಾರ. ಅಪ್ಪವರೇ, ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತೀರಿ, ಆದ್ರೆ ನೀವು ಬಹಳ ಆರಾಮದಿಂದ ಶಾಂತದಿಂದ ಮಾಡ್ತೀರಿ ಅಂತ ಕೇಳ್ರಿ ನೀವು. ಆದ್ರೆ ಎಷ್ಟೋ ಕಷ್ಟಗಳು, ಎಂತೆಂಥ ಕಷ್ಟಗಳು ಅವರ ಜೀವನದಲ್ಲಿ ಬಂದೋದ್ಗೆ ಅಂದ್ರೆ ಏನೇ ಕಷ್ಟಗಳು ಬಂದ್ರೂ ಕೂಡ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಎದೆಗುಂದಲಿಲ್ಲ. ಅವರಲ್ಲಿ ಒಂದು ದಿವ್ಯ ಶಕ್ತಿ ಇದೆ. ಅವ್ರಿಗೆ ಸಾಕಷ್ಟು ಜನ ಕಷ್ಟಗಳನ್ನು ಕೊಟ್ಟಿರಬಹುದು, ಕೊಡ್ತಾ ಇರಬಹುದು. ಆದರೂ ಕೂಡ ಧರ್ಮದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ದಿವ್ಯ ಸಂದೇಶ ಹೆಂಗಂದ್ರೆ ಅವರಲ್ಲಿ ಎಂಥ ಒಂದು ದಿವ್ಯ ಶಕ್ತಿ ಇದೆ ಅಂದ್ರೆ ಜಗದ್ಗುರು ರೇಣುಕಾಚಾರ್ಯರ ಹಂಡ್ರೆಡ್ ಪರ್ಸೆಂಟ್ ಶಕ್ತಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿದೆ. ಅವ್ರು ಏನು ಕೆಲಸ ಮಾಡ್ತಾರ ಎಲ್ಲ ಕಾರ್ಯಗಳು ಯಶಸ್ವಿ ಆಗ್ತವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಒಂದು ಮಾತು ಹೇಳಬೇಕಾಗ್ತದೆ, ಸಾಮಾನ್ಯವಾಗಿ ನೀವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆಯ ಕೆಲಸ ಮಾಡ್ತಿರ್ತೀರಿ. ಒಳ್ಳೆಯ ಕೆಲಸ ಮಾಡಿದಾಗ ಒಂದು ಒಬ್ಬ ಸಾಮಾನ್ಯ ಯುವಕ, ಇಪ್ಪತ್ತೊಂದು ವರ್ಷದ ಯುವಕ ಹೀಗೆ ಒಂದು ಸಭೆಗೆ ಬಂದಿದ್ದ. ಸಭೆಗೆ ಬಂದಾಗ ಅಲ್ಲೆಲ್ಲ ಶ್ರೀಮಂತರು ಬಹಳ ಜನ ಕೂತಿದ್ರು. M L A, M P, ಶಾಸಕರು, ಮಿನಿಸ್ಟರ್ ಎಲ್ಲ ಕೂತಿದ್ರು. ಇಪ್ಪತ್ತೊಂದು ವರ್ಷದ ಯುವಕ ಆ ಸ್ಟೇಜಿಗೆ ಬರ್ತಾನೆ, ನಾನು ಕೂಡ ಒಂದು ಹೂವಿನ ಹಾರ ಹಾಕ್ತೀನಿ ಅಂದಾಗ ಆ ಹುಡುಗರಿಗೆ ಗೆಟೌಟ್ ಅಂತಾರೆ. ಗೆಟೌಟ್ ಗೆಟೌಟ್ ಅಂದಾಗ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರು ನಮಗೆ ಗೆಟೌಟ್ ಅಂತಾರ ಮುಂದೊಂದು ದಿನ ಅವರ ಮನಸ್ಸು ಪರಿವರ್ತನೆಯಾಗಿ ಅವರು ಇವತ್ತು ನಿಜವಾಗಿ ಗೆಟೌಟ್ ಅಂದವರಿಗೆ ನಮ್ಮ ಕಟೌಟ್ ಆಗಿ ಆರಾಧಿಸುವ ಕಾರ್ಯ ಬರಬೇಕು. ಆಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಗೆಟೌಟ್ ನಮಗೆ ಅಂದ್ರೂ ಕೂಡ ನಮ್ಮ ಕಟೌಟ್ ಹಾಗೆ ನಮ್ಮನ್ನು ಸ್ವಾಗತಿಸುವಂತಹ ಕಾರ್ಯ ಬರಬೇಕು. ಆ ದಿಶೆಯಲ್ಲಿ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಅಂತಹ ಒಳ್ಳೆಯ ಭಾವನೆ ನಮ್ಮಲ್ಲಿ ಬರಬೇಕಾದ್ರೆ ದಿವ್ಯ ಸಂದೇಶ, ದಿವ್ಯ ಉತ್ತಮ ಕಾರ್ಯಗಳನ್ನು ಮಾಡಿದಾಗ ಬರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಗುರುವಿನ ಬಗ್ಗೆ ಯಾಕೆಂದ್ರೆ ಪೂಜ್ಯರ ಆಶೀರ್ವಚನ ಇದೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಸಭಾ ಯಾಕೆ ಮಾಡಿವಿ ಅಂದ್ರೆ, ಇದು ಉದ್ರಿ ಸಭಾ ಅಂದ್ರೆ ಉದ್ರಿ ಸಭಾ ಮಾತು ಹೇಳಿ ಹೋಗೋದು, ಇದು ನಗದಿ ಸಭಾ ಅದ. ನಗದಿ ಸಭಾ ಅಂದ್ರೆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ತನು ಮನ ಧನದಿಂದ ನಾವು ಯಾವುದೇ ಕಂಡೀಷನ್ ಮಾಡುವುದಿಲ್ಲ. ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಎಷ್ಟೋ ದಸರಾ ಧರ್ಮ ಸಮ್ಮೇಳನ ಮಾಡ್ಯಾರ, ಯಾರಿಗೂ ಕಂಡೀಷನ್ ಮಾಡಿ ಇಷ್ಟು ಹಣ ಕೊಡ ಅಂತ ಕೇಳಿಲ್ಲ. ಆದರೆ ನಿಜವಾಗಿ ಹೃದಯಪೂರ್ವಕದಿಂದ, ಹೃದಯ ಭಾವನೆಯಿಂದ, ಸದ್ಭಾವನೆಯಿಂದ ಎಲ್ಲ ಕಡೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಶಾಸಕರು ಶರಣು ಸಲಗರವರು ಹೇಳಿದ ಹಾಗೆ ಎಷ್ಟೋ ದಸರಾ ಧರ್ಮ ಸಮ್ಮೇಳನ ಆಗಿವೆ. ಆದರೂ ಕೂಡ ಆ ಎಲ್ಲಕ್ಕಿಂತ ಹೆಚ್ಚಾಗಿ ಹೆಚ್ಚಿನ ಹಣ ಸಂಗ್ರಹವಾಗಿ, ಕಾಣಿಕೆ ಸಂಗ್ರಹವಾಗಿ, ಯಶಸ್ವಿ ಕಾರ್ಯಕ್ರಮವಾಗಿ ನಮಗೇನು ಕಾಯಾಸದ ಅಂದ್ರೆ ಎಲ್ಲ ಖರ್ಚಾಗಿ ಹೋಗಿ ಪೂಜ್ಯರ ಉಡಿ ತುಂಬ ಹೋಗ್ಬೇಕು ನೋಡ್ರಿ, ಹಂಗೆ ತುಂಬುವಂಥ ಕಾರ್ಯ ನೀವೆಲ್ಲ ಮಾಡ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಆತ್ಮವಿಶ್ವಾಸ ನಮಗಿದೆ. ಯಾಕೆಂದ್ರೆ ಮೊದಲನೇದಾಗಿ ಹಾರ್ಕೂಡದಲ್ಲಿ ಪ್ರಥಮ ಸಭೆ ನಡೆದಾಗ ಐದು ದಿನದ ದಾಸೋಹ ಕಾರ್ಯವನ್ನು ಮಾಡ್ತೀವಿ ಅಂತ ನಾವು ವಾಗ್ದಾನವನ್ನು ಮಾಡಿದ್ದೀವಿ. ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ. ಅಷ್ಟೇ ಅಲ್ಲ, ಪ್ರಥಮ ಸಭೆಯಲ್ಲಿ ನಿಮಗೆ ಆಶ್ಚರ್ಯ ಆಗ್ಬೋದು, ಅವತ್ತಿನ ದಿವಸ ಒಂದು ಅರ್ಧ ತಾಸು ಅರ್ಧ ತಾಸು ಟೈಮ್ ತೆಗೆದುಕೊಂಡು ನಮ್ಮೆಲ್ಲ ಭಕ್ತಾದಿಗಳಿಗೆ ಹೇಳಿದಾಗ ಎಷ್ಟು ಸಂಗ್ರಹ ಆಯ್ತವತ್ತಪ್ಪ ಅಂತಂದ್ರೆ, ವಾಗ್ದಾನ ಎಷ್ಟು ಮಾಡಿದ್ರಂದ್ರೆ ಐವತ್ತೆರಡು ಲಕ್ಷ ರೂಪಾಯಿ ಪ್ರಸಾದ ಹಿಡ್ಕೊಂಡು ಐವತ್ತೆರಡು ಲಕ್ಷ ರೂಪಾಯಿ ಸಂಗ್ರಹ ಆಯ್ತವತ್ತು. ಈಗ ಹಾರ್ಕೂಡದಾಗ ಇಷ್ಟ ಆಗ್ಯದ ಅಂದ್ರೆ ಮತ್ತೆ ಕಲ್ಯಾಣದಾಗ ನೋಡೋಣ, ನಾವು ನೋಡ್ಲಕ್ಕೆ ಬಂದ್ರ ಜಗನ್ನಾಥ ಪಾಟೀಲದೆಲ್ಲ. ಅದಕ್ಕಾಗಿ ತಾವೆಲ್ಲರೂ ಕೂಡ ನನ್ನ ಪ್ರಶ್ನೆಯನ್ನು ಹಾಕುವುದಿಲ್ಲ, ನೀವು ತನು ಮನ ಧನದಿಂದ ಈ ಕಾರ್ಯದಲ್ಲಿ ಯಶಸ್ವಿಯಾಗಿ ಸೇವೆಯನ್ನು ಮಾಡ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ನಾವು ಇವತ್ತ ಹಾರಕೂಡದ ಮಠದ ಒಂದು ಅಧಿಪತಿಯಾಗಿ ಒಂದು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಬಸವ ಕಲ್ಯಾಣ ಇದು ಆಧ್ಯಾತ್ಮದ ನೆಲ. ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು ಮಹಾತ್ಮ ಬಸವೇಶ್ವರರು ಹೇಳಿದ್ದಾರೆ. ನಿಮಗೆ ಶಿವನ ಪಥ ಸಿಗಬೇಕಾದ್ರೆ ಮೊದಲನೇದಾಗಿ ಗುರುವಿನ ಪಥ ಹಿಡೀರಪ್ಪ, ಗುರುವಿನ ಪಥ ಹಿಡೀರ ಅಂತ ಅಣ್ಣ ಬಸವಣ್ಣವರು ಹೇಳಿದ್ದಾರೆ ಮಹಾತ್ಮ ಬಸವೇಶ್ವರರು.
ಅದಕ್ಕಾಗಿ ಇಡೀ ವಿಶ್ವದಲ್ಲಿ ಗುರುವಿಗೆ ವಿಶೇಷವಾದಂಥ ಸ್ಥಾನ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇಪ್ಪತ್ತೊಂದು ವರ್ಷದ ಒಬ್ಬ ಯುವಕ ಸುಂದರವಾದಂತಹ ಬೆಳ್ಳಿ ಗ್ಲಾಸ್ ಖರೀದಿ ಮಾಡ್ತಾನೆ. ಬೆಳ್ಳಿ ಗ್ಲಾಸ್, ಬಹಳ ಶ್ರೀಮಂತರಿದ್ರು ಅವರು. ಬೆಳ್ಳಿ ಗ್ಲಾಸ್ ಖರೀದಿ ಮಾಡಿ ಹೊರಗಡೆ ಹೋಗಿ ನೋಡ್ತಾನೆ, ಮನೆಯಿಂದ ಹೊರಗಡೆ ಅಲ್ಲೇನೋ ಒಂದು ಗುಲಾಬಿ ಮೊಗ್ಗು ಇರ್ತದೆ. ಗುಲಾಬಿ ಮೊಗ್ಗು ಗುಲಾಬಿ ಮೊಗ್ಗು ತೆಗೆದುಕೊಂಡು ಬಂದು ಆ ಬೆಳ್ಳಿಯ ಗ್ಲಾಸ್ನಲ್ಲಿ ಹಾಕಿ ಯುವಕ ಅದಕ್ಕೆಲ್ಲ ಪೂಜೆ ಮಾಡಿ ಟೆಂಗ್ ಹೊಡೆದು, ಹೇ ಮೊಗ್ಗೆ, ಗುಲಾಬಿ ಮೊಗ್ಗೆ, ನಿನ್ನ ಅರಳು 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 ಅಂತ ತಿಳ್ಕೊಂಡು ಅಂದ್ರೆ ಬಿಚ್ಚು, ಸುಂದರವಾದಂಥ ಹೂವಾಗು ಅಂತ ತಿಳ್ಕೊಂಡು ಅದಕ್ಕೆ ಪೂಜೆ ಮಾಡಿ ಟೆಂಗ್ ಹೊಡಿತಾರೆ ಇಪ್ಪತ್ತೊಂದು ವರ್ಷದ ಯುವಕ. ಆದರೆ ಎರಡು ತಾಸಾಯ್ತು, ಮೂರು ತಾಸಾಯ್ತು, ಐದು ತಾಸಾಯ್ತು, ಹೂವು ಗುಲಾಬಿಯ ಮೊಗ್ಗು ಅರಳಲಿಲ್ಲ, ಕಮಲದ ಮೊಗ್ಗು ಅರಳಲಿಲ್ಲ. ಆ ಸಂದರ್ಭದಲ್ಲಿ ಕಮಲದ ಮೊಗ್ಗು ಹೇಳ್ತಾ ಇದೆ, ಹೇ ಯುವಕ, ನನ್ನನ್ನು ನೀನು ತಂದಿದಿ, ನಾನು ಅರಳಬೇಕಾದ್ರೆ ನೀನು ಬೆಳ್ಳಿ ಗ್ಲಾಸ್ ಅಲ್ಲ, ಬಂಗಾರದ ಗ್ಲಾಸಿನಲ್ಲಿಟ್ಟರು ಕೂಡ ನಾನು ಅರಳುವುದಿಲ್ಲ. ನಾನು ಯಾವಾಗ ಕಮಲದ ಹೂವು ನಾನು ಯಾವಾಗ ಅರಳುತ್ತೀನಿ ಅಂದ್ರೆ ಒಂದು ಕ್ಷಣ ಸೂರ್ಯನ ಬೆಳಕಿಗೆ ನನಗೆ ಒಯ್ದಿಡು, ನಾನು ಅರಳುತ್ತೀನಿ ಅಂತ ತಿಳ್ಕೊಂಡು ಕಮಲದ ಹೂವು ಹೇಳ್ತಾ ಇದೆ, ಕಮಲದ ಹೂವು ಹೇಳ್ತಾ ಇದೆ. ಆ ದಿಶೆಯಲ್ಲಿ ನಮ್ಮ ಜೀವನ ಅರಳಬೇಕಾದ್ರೆ, ನಮ್ಮ ಜೀವನ ಶಾಶ್ವತವಾಗಿ ಎತ್ತರ ಸ್ಥಾನಕ್ಕೆ ಹೋಗಬೇಕಾದ್ರೆ ಯಾವಾಗ ನಾವು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿವರು ಎನ್ನುವಂಥ ಸೂರ್ಯನ ಆಶೀರ್ವಾದದ ಕಿರಣ ನಮ್ಮ ಮೇಲೆ ಬಿದ್ದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ನೀವೆಲ್ಲರೂ ಕೂಡ ಆತ್ಮಸ್ಥೈರ್ಯದಿಂದ, ನಮ್ಮೆಲ್ಲ ಕಮಿಟಿಯವರು, ಅಕ್ಕನ ಬಳಗದವರು, ಹೆಣ್ಮಕ್ಳೆಲ್ಲ ಬಂದು ಕುಂತಾರ, ನೀವೆಲ್ಲರೂ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮಾಡಬೇಕು. ಹಿಂದಿನ ಘಟನೆಗಳನ್ನು ನೆನೆಸುವುದು ಬೇಡ. ಹಿಂದಿನ ಯಾವುದೇ ಘಟನೆಗಳನ್ನು ನೆನೆಸಲಾರದೆ ಇವತ್ತು ನಿಜವಾಗಿ ಆತ್ಮಸ್ಥೈರ್ಯದಿಂದ ಮತ್ತು ಎಲ್ಲ ಧರ್ಮದವರು, ನಾವು ಸ್ವಲ್ಪ ಸ್ವಲ್ಪ ಕಿವಿ ಮಾತು ಹೇಳಿ ನೋಡ್ರಿ ಅಪ್ಪವ್ರು, ಯಾಕಂದ್ರೆ ಸ್ವಲ್ಪ ವಿಮರ್ಶೆ ಮಾಡೋರಿಗೂ ಕೂಡ ಕಿವಿ ಮಾತು ಹೇಳಿ ನೋಡ್ರಿ. ನಾವು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ದಸರಾ ಧರ್ಮ ಸಮ್ಮೇಳನ ಮಾಡ್ತೀವಿ. ಸಿದ್ಧಾಂತ ಶಿಖಾಮಣಿಯ ಬಗ್ಗೆ ಅಲ್ಲಿ ಚರ್ಚೆ ಆಗ್ತದ, ಗುರುವಿನ ಬಗ್ಗೆ ಚರ್ಚೆ ಆಗ್ತಾ ಇದೆ, ಇಷ್ಟಲಿಂಗದ ಬಗ್ಗೆ ಬೋಧನೆ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಇರಬೇಕಂತಂದಾಗ ಅವರೆಲ್ಲ ಒಂದು ಮಾತು ಕೊಟ್ಟರು, ಅಪ್ಪೋರೇ ಹಾರಕೂಡ ಮುತ್ತೆಯವ್ರು ನೀವಿದ್ರಿ ಅಂದ್ರೆ ಸಾಮರಸ್ಯದಿಂದ ನೀವು ಕಾರ್ಯಕ್ರಮ ಮಾಡ್ತೀರಿ ಅಂತ ತಿಳ್ಕೊಂಡು ಅವರೆಲ್ಲ ಖುಷಿ ಪಟ್ಟಾರ ಖುಷಿ ಪಟ್ಟಾರ. ಅದಕ್ಕಾಗಿ ನಮಗೆ ಬಹಳ ಸುಂದರವಾದಂಥ ಒಂದು ಆತ್ಮವಿಶ್ವಾಸ ಇದೆ. ಪರಮ ಪೂಜ್ಯರ ಕೃಪಾಶೀರ್ವಾದದಿಂದ ಬಸವ ಕಲ್ಯಾಣ ನಗರದಲ್ಲಿ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮಾಡೋಣ. ನಾವೆಲ್ಲರೂ ಕೂಡ ನಿಜವಾಗಿ ಜಗದ್ಗುರು ರೇಣುಕಾಚಾರ್ಯರ ಕೃಪಾಶೀರ್ವಾದದಿಂದ, ಮಹಾತ್ಮ ಬಸವೇಶ್ವರರ ಕೃಪಾಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ದೇವರೊಬ್ಬ ನಾಮ ಹಲವು. ನೀವು ಎಷ್ಟು ಜನ ಬಂದಿರಂದ್ರೆ ನಿಮ್ಗೆ ಪ್ರತಿಯೊಬ್ಬರಿಗೆ ಒಬ್ಬೊಬ್ಬರು ಮನಿ ದೇವರರ, ಮನೆ ಗುರುಗಳರ, ಮನಿ ದೇವರರ, ಯಾರು ಬೇಕಾದ್ರೆ ಯಾರಿಗೂ ಪೂಜಾ ಮಾಡ್ಬೋದು. ಆ ದಿಶೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಸದಾಕಾಲ ಹೀಗೆ ಇರಲಿ. ತನು ಮನ ಧನದಿಂದ ನೀವು ಸೇವೆಯನ್ನು ಮಾಡ್ತೀರಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮಾರ್ಗದರ್ಶಕರಾಗಿ ಪೂಜ್ಯರು ಇವತ್ತು ಘೋಷಣೆಯನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶಕರಾಗಿ ಪೂಜ್ಯರು ಇಬ್ಬರು ಪೂಜ್ಯರ ಹೆಸರನ್ನು ಹೇಳ್ತಾ ಇದ್ದಾರೆ. ನಮ್ಮ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ತಡೋಳ ಪೂಜ್ಯರ ಹೆಸರನ್ನು ಅವರು ಹೇಳ್ತಾ ಇದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಗೌರವ ಅಧ್ಯಕ್ಷತೆಯಲ್ಲಿ, ಕಾರ್ಯಾಧ್ಯಕ್ಷತೆಯಲ್ಲಿ, ಈಶ್ವರ ಖಂಡ್ರೆಯವರ ಸಹಕಾರದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರ್ತಾ ಇದೆ. ಪೂಜ್ಯರ ಆಶೀರ್ವಾದ ನಾವೆಲ್ಲರೂ ಕೂಡ ಪಡೆಯೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಒಂದಿಬ್ಬರು ಪೂಜ್ಯರು ಮಾತಾಡ್ತಾ ಇರ್ತಾರೆ, ಅಲ್ಲಿಂದ ನಗದಿ ಕಾರ್ಯಕ್ರಮ ಚಾಲೂ ಆಗ್ತದೆ. ನೀವೆಲ್ಲರೂ ಕೂಡ ವಾಗ್ದಾನ ಮಾಡ್ರಿ ಅಥವಾ ನಗದಿ ಇದ್ದವ್ರು ಕೊಡ್ರಿ. ಮೊಟ್ಟ ಮೊದಲನೇದಾಗಿ ಹಾರಕೂಡ ಮಠದಿಂದ ಇವತ್ತು B K Hiremath, P K Hiremath, M K Hiremath ಅವರು ಒಂದು ಲಕ್ಷ ರೂಪಾಯಿ ತಂದಾರ, ಕೊಡೋರಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ವಿಕ್ರಮಾದಿತ್ಯ ಅಂತ ಅಮೇರಿಕಾದಾಗ ಇರ್ತಾರೆ, ಅವರು ಒಂದು ಲಕ್ಷ ರೂಪಾಯಿ ಕಾಣಿಕೆಯನ್ನು ತಂದಿದ್ದಾರೆ. ಪಂಡರಗೇರಿ ಸ್ವಾಮಿಯವರು ತಂದಿದ್ದಾರೆ. ಇನ್ನು ಅನೇಕರು ಕೂಡ ಕೊಡ್ರಿ ಮತ್ತು ವಾಗ್ದಾನ ಮಾಡಬಹುದು, ಯಾರಿಗೆ ಒತ್ತಾಯ ಇಲ್ಲ. ನೀವೆಲ್ಲರೂ ತನು ಮನ ಧನದಿಂದ ಸೇವೆಯನ್ನು ಮಾಡಿ ಆಶೀರ್ವಾದ ಪಡೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.